Hello Mahalakshmis, first time Varamahalakshmi ವ್ರತ ಆಚರಿಸ್ತಾ ಇದ್ದೀರಾ? ಸೊ ಕಳಶ ಸ್ಥಾಪನೆ ಮಾಡ್ಕೊಳ್ಳೋದು ಹೆಂಗೆ ಅಂತ ಗೊತ್ತಾಗ್ತಿಲ್ವಾ? ಹಾಗಾದರೆ ನಿಮಗೋಸ್ಕರ ಕಳಶ ಹೆಂಗೆ ಸ್ಥಾಪನೆ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ನೋಡಿ ಕಳಶ ಸ್ಥಾಪನೆ ಮಾಡೋದು ಹೆಂಗೆ ಅಂತ ನೀವು ತಿಳ್ಕೊಳ್ಳಿ. ಸೊ ಕಳಶ ಸ್ಥಾಪನೆ ಮಾಡಲಿಕ್ಕೆ ನಿಮಗೆ ಒಂದು ಪೀಠ ಬೇಕಾಗುತ್ತೆ, ಜೊತೆಗೆ ಅರಿಶಿನ, ಕುಂಕುಮ, ಅಕ್ಕಿ ಬೇಕಾಗುತ್ತೆ, ಒಂದು ಕಳಸದ ಚೆಂಬು, ಜೊತೆಗೆ ಒಂದು ತೆಂಗಿನಕಾಯಿ, ಒಂದು ಬ್ಲೌಸ್ ಪೀಸ್, ಬಾಳೆ ಎಲೆ, ವೀಳ್ಯದೆಲೆ ಐದು ಬೇಕಾಗತ್ತೆ, ಒಂದು ಕೆಂಪು ಹೂವು, ಒಂದು ಕಾಯಿನ್ ತಗೊಳ್ಳಿ, ಗೋಲ್ಡ್ ಕಾಯಿನ್ ಇದ್ದರೆ ಬೆಟರು. ಜೊತೆಗೆ ದಾರ, ಮೂರೆಳೆ ದಾರ ತಗೊಂಡಿದ್ದೀನಿ ನಾನು. ಮತ್ತು ಕಳಶಕ್ಕೆ ತುಂಬಲಿಕ್ಕೆ ನೀರು ಬೇಕಾಗತ್ತೆ. ಇಷ್ಟು ಕೂಡ ನೀವೇನು ನೋಡ್ತಿದ್ದೀರಲ್ಲ, ಇಷ್ಟು ಕೂಡ ಬೇಕಾಗಿರುವಂಥದ್ದು. ಸೊ ಫಸ್ಟು ಒಂದು ತೆಂಗಿನಕಾಯಿ ತಗೊಳ್ಳಿ. ಸೊ ಆ ತೆಂಗಿನಕಾಯಿ ಕಳಶದ ಚೆಂಬು ಏನು ತೊಗೊಂಡಿರ್ತೀರಲ್ಲ ಅದರ ಅಳತೆ ನೋಡಿಕೊಂಡು ಅದಕ್ಕೆ ಫಿಕ್ಸ್ ಆಗುವಂಥದ್ದು ತೆಂಗಿನಕಾಯಿ ತಗೊಳ್ಳಿ. ಸೊ ತೆಂಗಿನಕಾಯಿನ ಚೂಸ್ ಮಾಡಿದಾಗ ಮೂರು ಕಣ್ಣು ಕಾಣಿಸ್ಬಾರ್ದು, ಆ ಥರ ತೆಂಗಿನಕಾಯಿನ ಸುಲ್ಕೊಳ್ಳಿ. ಈಗ ತೆಂಗಿನಕಾಯಿ ತೊಗೊಂಡಿರೋ ತೆಂಗಿನಕಾಯಿಗೆ ನೀವೆಲ್ಲ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಅರಿಶಿನ ತೊಗೊಂಡು ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಅದನ್ನು ಪೇಸ್ಟ್ ಥರ ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟು ಅದನ್ನು ತೆಂಗಿನಕಾಯಿಗೆ ಹಚ್ಚಬೇಕಾಗತ್ತೆ. ಅದು ಆದಮೇಲೆ ಒಂದು ಐದು ನಿಮಿಷ ಅದನ್ನು ಬಿಟ್ಬಿಡಿ, ಒಂದು ಸ್ವಲ್ಪ ನೈಂಟಿ ಪರ್ಸೆಂಟ್ ಡ್ರೈ ಆಗುತ್ತೆ. ಇದು ನೈಂಟಿ ಪರ್ಸೆಂಟ್ ಡ್ರೈ ಆದಮೇಲೆ ಅದಕ್ಕೆ ಬೊಟ್ಟಿಡಬೇಕಾಗತ್ತೆ. ಸೊ ಬೊಟ್ಟಿಡೋದಕ್ಕೆ ನಾನು ಒಂದು ಲೇಬಲ್ನ ರೆಡಿ ಮಾಡ್ಕೊಂಡಿದ್ದೀನಿ, ನೀವು ಕೂಡ ಆ ಥರ ರೆಡಿ ಮಾಡ್ಕೊಳ್ಬೋದು, ನಿಮ್ಗೆ ಕಾಣಿಸ್ತಿದೆ ಅಂದ್ಕೊಳ್ತೀನಿ. ಸೊ ಇದಕ್ಕೆ ಕುಂಕುಮನ ಅಲ್ಲೇನು ನೀವು ಕಟ್ ಮಾಡ್ಕೊಂಡಿದ್ದೀರಲ್ಲ ಅದರೊಳಗೆ ಫಿಲ್ ಮಾಡ್ತಾ ಹೋಗಿ. ಸೊ ನಿಮಗೆ ನೀಟಾಗಿ ಒಂದು ಬೊಟ್ಟು ರೆಡಿ ಆಗುತ್ತೆ. ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಥರ ರೆಡಿ ಮಾಡ್ಕೊಳ್ಬೇಕಾಗತ್ತೆ ನೀವು. ನನಗೆ ಸ್ವಲ್ಪ ಬೊಟ್ಟು ಕೆಳಗಡೆ ಚಿಕ್ಕದಂತ ಅನಿಸ್ತು, ಅದಕ್ಕೆ ನಾನು ಸ್ವಲ್ಪ ಸರಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಒಂದೇ ಸಲ ನೋಡಿಕೊಂಡು ಕರೆಕ್ಟಾಗಿ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಕಳಶ ಚೊಂಬು ಅಂತ ಏನು ಇಟ್ಕೊಂಡಿರ್ತಾರಲ್ಲ ಅದನ್ನು ತಗೊಳ್ಳಿ. ನೆಕ್ಸ್ಟ್ ಅದಕ್ಕೆ ವಿಭೂತಿ ಇಟ್ಟು ಅರಿಶಿನ ಕುಂಕುಮ ಇಟ್ಕೊಳ್ಬೇಕಾಗತ್ತೆ. ಸೊ ಇವಾಗ ವಿಭೂತಿ ಹಚ್ಕೊಳ್ಳಿ. ಸೊ ವಿಭೂತಿ ಹಚ್ಕೊಂಡು ಅರಿಶಿನ ಕುಂಕುಮ ಇಟ್ಕೊಳ್ಳಿ. ಈ ಥರ ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟು ಮೂರೆಳೆ ದಾರ ತೊಗೊಂಡಿದ್ದೀನಿ ನಾನು. ಸೊ ಮೂರೆಳೆ ಅಥವಾ ಐದೆಳೆ ದಾರ ತೊಗೊಳ್ಬೋದು. ಸೊ ಕಂಕಣ ರೆಡಿ ಮಾಡ್ಕೊಳ್ತೀನಿ. ಸೊ ಕಂಕಣ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ವೀಳ್ಯದೆಲೆ ತೊಗೊಂಡು ಅದನ್ನು ಸೊ ರಿವರ್ಸ್ ಈ ಥರ ಫೋಲ್ಡ್ ಮಾಡಿ. ಸೊ ಫೋಲ್ಡ್ ಮಾಡಿ ಹೂ ಯಾವ ಥರ ಕಟ್ತಿರಲ್ಲ, ಸೊ ಆ ಥರ ಒಂದು ನಾಟ್ ಹಾಕ್ಕೊಳ್ಳಿ. ಸೊ ಅದು ಮುಂದೆ ಬರೋ ಥರ ಎಲ್ಲಿ ವಿಭೂತಿ ಹಚ್ಚಿರ್ತಾರಲ್ಲ, ಸೊ ಅಲ್ಲಿಗೆ ಅದನ್ನು ಇಟ್ಬಿಟ್ಟು ಟೈ ಮಾಡ್ಕೊಳ್ಳಿ. ಸೊ ಈ ಥರ ರೆಡಿ ಆಗುತ್ತೆ ಕಳಶ. ಸೊ ಇವಾಗ ಕಳಶಕ್ಕೆ ನೀರನ್ನ ತುಂಬಿ, ಸೊ ತುಂಬಿದರಿವಿ ನೀರಾದರೆ ಬೆಟರ್ ಅಂತ ಹೇಳ್ಬೋದು. ಸೊ ಇವಾಗ ಏನು ಮಣೆ ಇರುತ್ತಲ್ಲ, ನಮ್ಮ ಮನೇಲಿ ಇದ್ದಿದ್ದೆ ಇದನ್ನು ತೊಗೊಂಡಿದ್ದೀನಿ. ಸೊ ನಿಮ್ಮ ಹತ್ರ ಯಾವ ಪೀಠ ಇದ್ದರೆ ಅದನ್ನು ತೊಗೊಂಡು ಅದಕ್ಕೆ ಒಂದು ಬಾಳೆ ಎಲೆ ಹಾಕಿ. ಸೊ ಬಾಳೆ ಎಲೆ ಹಾಕಿದಾದಮೇಲೆ ಅದಕ್ಕೆ ಐದು ಇಡೀ ಅಕ್ಕಿ ಹಾಕಬೇಕು. ಸೊ ಐದೇ ಹಾಕಿ. ಸೊ ಅದಾದಮೇಲೆ ಆ ಅಕ್ಕಿ ಮೇಲೆ ಸೊ ನೀವು ಒಂದು ರಂಗೋಲಿ ಹಾಕ್ಕೊಳ್ಬೇಕಾಗತ್ತೆ. ಅದು ಅರ್ಶಿಣದಿಂದಾದರೂ ಹಾಕ್ಕೊಳ್ಬೋದು ಅಥವಾ ಅಕ್ಕಿ ಹಿಟ್ಟಿಂದಾದರೂ ರಂಗೋಲಿ ಹಾಕ್ಕೊಳ್ಬೋದು. ಸೊ ನಿಮ್ಗೆ ಯಾವ ರಂಗೋಲಿ ಬರುತ್ತೆ ಅದನ್ನು ಹಾಕ್ಕೊಳ್ಳಿ. ಸೊ ಅದಾದಮೇಲೆ ಅದರ ಮೇಲೆ ನೀವೇನು ಕಳಶದ ಚೊಂಬು ತೊಗೊಂಡಿರ್ತೀರಲ್ಲ, ಅದನ್ನೆಲ್ಲ ಇಷ್ಟೊತ್ತು ರೆಡಿ ಮಾಡ್ಕೊಂಡ್ರಲ್ಲ, ಅದನ್ನು ಪ್ಲೇಸ್ ಮಾಡಿ.
ಸೊ ನೆಕ್ಸ್ಟ್ ಇವಾಗ ಕಳಶ ಚೊಂಬಿಗೆ ಅರಿಶಿನ, ಕುಂಕುಮ ಮತ್ತು ಏನು ಕೆಂಪು ಹೂವು ಇಟ್ಕೊಂಡಿದ್ರಲ್ಲ ಕೆಂಪು ಹೂವು ಮತ್ತು ಒಂದು ಕಾಯಿನ್ನ ಹಾಕಿ ಹಾಕಬೇಕಾಗತ್ತೆ. ಸೊ ಕೆಲವರೆಲ್ಲ ಉತ್ತುತ್ತೆ ಹಣ್ಣು ಅದು ಇದು ಅಂತ ಎಲ್ಲ ಹಾಕ್ತಾರೆ, ನೀವು ಅದನ್ನೆಲ್ಲ ಹಾಕೋಕೆ ಹೋಗ್ಬೇಡಿ. ಅದು ಅದಾದಮೇಲಿಂದ ಹಬ್ಬ ಎಲ್ಲ ಮುಗಿಯೋಷ್ಟೊತ್ತಿಗೆ ಅದು ಸ್ಮೆಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಸೊ ಇವಾಗ ಕಳಶಕ್ಕೆ ಏನು ವೀಳ್ಯದೆಲೆ ತೊಗೊಂಡಿದ್ದೀರಲ್ಲ, ಐದು ವೀಳ್ಯದೆಲೆ ತೊಗೊಂಡು ಸೊ ಆ ಕಳಶಕ್ಕೆ ಇಡಬೇಕಾಗತ್ತೆ. ಸೊ ಇವಾಗ ನಾನು ತೋರಿಸ್ತೀನಲ್ಲ ಆ ಥರ ರೆಡಿ ಮಾಡ್ಕೊಳ್ಳಿ. ಸೊ ಇದಾದಮೇಲಿಂದ ಇವಾಗ ನೀವೇನು ತೆಂಗಿನಕಾಯಿಗೆ ಆಗಲೇ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀರಲ್ಲ, ಸೊ ಆ ತೆಂಗಿನಕಾಯಿನ ಸೊ ಆ ಕಳಶದ ಮೇಲೆ ಪ್ಲೇಸ್ ಮಾಡಿ ಈ ಥರ ಇಟ್ಕೊಳ್ಳಿ. ಸೊ ನೆಕ್ಸ್ಟು ನೀವು ಬ್ಲೌಸ್ ಪೀಸ್ ತೊಗೊಂಡಿದ್ರಲ್ಲ, ಸೊ ಆ ಬ್ಲೌಸ್ ಪೀಸ್ನ ನೀವು ಸೊ ನೀಟಾಗಿ ನೆರಿಗೆ ಎಲ್ಲ ಹಾಕ್ಕೊಂಡು ಸೊ ಈ ಕಳಶಕ್ಕೆ ಅಲಂಕಾರ ಮಾಡ್ಕೊಳ್ಬೇಕಾಗತ್ತೆ. ಸೊ ನಿಮ್ಗೆ ಯಾವ ಥರ ಬರುತ್ತೋ ಆ ಥರ ಮಾಡ್ಕೊಳ್ಳಿ. ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಬ್ಲೌಸ್ ಪೀಸ್ನ ಈ ಥರ ಸ್ಪ್ರೆಡ್ ಮಾಡಿ ನೀಟಾಗಿ ನೆರಿಗೆ ಹಾಕ್ಕೊಳ್ಳಿ. ಸೊ ನೆರಿಗೆ ಹಾಕ್ಕೊಂಡು ಇದನ್ನು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡೆಲ್ಲ ಸರಿ ಮಾಡಿದ್ದಾದಮೇಲೆ ಸೊ ಹಿಂದೆ ಒಂದು ಕ್ಲಿಪ್ ಇಟ್ಕೊಳ್ಳಿ. ಸೊ ಅದಾದಮೇಲಿಂದ ಇದನ್ನು ಕಳಶಕ್ಕೆ ಉಡಿಸ್ಬೇಕಾಗತ್ತೆ. ಸೊ ಇದಾದಮೇಲೆ ನೋಡಿ ನೀಟಾಗಿ ನೋಡ್ಕೊಳ್ಳಿ, ಈ ಥರನೇ ಪ್ಲೇಸ್ ಮಾಡಿ. ಸೊ ಇದೆಲ್ಲ ಆದಮೇಲೆ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಅಲ್ಲೊಂದು ಪಿನ್ನ ಸೆಕ್ಯೂರ್ ಮಾಡಿ ಸೊ ಇಟ್ಕೊಳ್ಳಿ. ಅದಾದಮೇಲಿಂದ ಕಳಶಕ್ಕೆ ಬಳೆ ಹಾಕಬೇಕಾಗತ್ತೆ. ಸೊ ನೆಕ್ಸ್ಟು ನಿಮ್ಮ ಹತ್ರ ಇರೋ ಯಾವುದಾದ್ರೂ ಒಂದು ಆಭರಣ ಹಾಕಿ ಸೊ ಅದನ್ನು ಹೂವಿಂದ ಡೆಕೋರೇಟ್ ಮಾಡ್ಕೊಳ್ಳಿ. ಸೊ ಬಿಳಿ ಹೂವಾದರೆ ಬೆಟರ್ ಅಂತ ಹೇಳ್ಬೋದು. ನನ್ನ ಹತ್ರ ಹೂವು ಇರಲಿಲ್ಲ, ಅದರಿಂದ ಸೊ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನೋಡಿ ಲಾ ಕೊನೆಗೆ ಈ ಥರ ಕಾಣಿಸುತ್ತೆ. ಸೊ ನೀವು ಹಬ್ಬ ಮಾಡಬೇಕಾದ್ರೆ ಇದಕ್ಕೆ ಒಂದು ಮೂರು ಕವಟೆ ಹೊಡೆದಿರುವಂಥ ಅರ್ಶಿನ ಕುಂಕುಮ ತಗೊಂಡು ಸೊ ತಾಳಿ ಅಂತ ಕಟ್ಟಬೇಕಾಗತ್ತೆ. ಸೊ ಇವಾಗ ನಾನು ಅದನ್ನು ರೆಡಿ ಮಾಡ್ಕೊಂಡಿಲ್ಲ. ಸೊ ನೀವು ಯಾವಾಗ ವ್ರತ ಮಾಡ್ತೀರಲ್ಲ, ಸೊ ಆವಾಗ ಅದನ್ನು ರೆಡಿ ಮಾಡಿಕೊಂಡು ಕಟ್ಕೊಳ್ಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇದು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಸೊ ಇದರಲ್ಲಿ ಏನಾದ್ರು ತಪ್ಪಿದರೆ ಕ್ಷಮಿಸ್ಬಿಡಿ. ಎಲ್ಲರೂ ಕೂಡ ವರಮಹಾಲಕ್ಷ್ಮಿ ಹಬ್ಬನ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿ. ಸೊ ಧನ್ಯವಾದಗಳು.